ಚಿಗರಿ ಬಸ್ ಸೇವೆ ಆರಂಭವಾದ ದಿನದಿಂದಲೇ ಒಂದಲ್ಲ ಒಂದು ರೀತಿಯ ಅವಾಂತರಗಳು ನಡೆಯುತ್ತಲೇ ಇವೆ. ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಸಂಚಾರ ವ್ಯವಸ್ಥೆಗೆ ಮಾದರಿ ಎಂದು ಪ್ರಚಾರಗೊಂಡ ಚಿಗರಿ ಬಸ್ ಯೋಜನೆ ವಾಸ್ತವದಲ್ಲಿ ಮಾತ್ರ ನಿರಂತರ ತಾಂತ್ರಿಕ ದೋಷಗಳು ಮತ್ತು ನಿರ್ಲಕ್ಷ್ಯದ ಸಂಕೇತವಾಗಿ ಪರಿಣಮಿಸುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ. ಈ ಅವಾಂತರಗಳಿಗೆ ಕಾರಣ ತಾಂತ್ರಿಕ ದೋಷವೋ, ಚಾಲಕರ ನಿರ್ಲಕ್ಷ್ಯವೋ ಅಥವಾ ನಿರ್ವಹಣಾ ವ್ಯವಸ್ಥೆಯ ವೈಫಲ್ಯವೋ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಒಂದಲ್ಲ ಎರಡಲ್ಲ, ಸರಣಿಯಾಗಿ ನಡೆಯುತ್ತಿರುವ ಘಟನೆಗಳು ಸಾರ್ವಜನಿಕರಿಗೆ ಭಾರೀ ಕಿರಿಕಿರಿ ಹಾಗೂ ಅಸುರಕ್ಷಿತ ಭಾವನೆಯನ್ನುಂಟು ಮಾಡುತ್ತಿವೆ. ಇದೇ ಸರಣಿಯಲ್ಲಿ ಇದೀಗ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದ ಬಳಿ ಚಿಗರಿ ಬಸ್ ಫುಟ್ಪಾತ್ ಮೇಲೆ ಏರಿದ ಘಟನೆ ನಡೆದಿದೆ. ಅದೃಷ್ಟವಶಾತ್ ಈ ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಪ್ರಾಣಾಪಾಯವಾಗಿಲ್ಲ ಎನ್ನುವ ಮಾತೇ ಸಮಾಧಾನಕ್ಕೆ ಸಾಕೆ, ಮುಂದಿನ ಅವಘಡಕ್ಕೂ ಕಾಯಬೇಕೇ ಎಂಬ ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡಿದೆ. ಚಿಗರಿ ಬಸ್ ವ್ಯವಸ್ಥೆಯ ಸುರಕ್ಷತೆ, ನಿರ್ವಹಣೆ ಹಾಗೂ ಮೇಲ್ವಿಚಾರಣೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಪಷ್ಟ ಉತ್ತರ ನೀಡಬೇಕಾದ ಅಗತ್ಯ ಇಂದು ಅತ್ಯಂತ ತೀವ್ರವಾಗಿದೆ.
बात क्या है बोलो?
ಗಾಡಿ ಕಂಟ್ರೋಲ್ನಾಗ ಇರ್ಬೇಕು.
ऑटोमेटिक अना, एक मिनट, ऑटोमेटिक गियर है, तुमने मालूम है ऑटोमेटिक गियर है कर को हैंड ब्रेक के ऊपर तुम्हें भरोसा नहीं रखना, एक बंडा लगाना बस। ಬಸ್ ಒಳಗೆ ಯಾರು ಇದ್ದಿದ್ದಿಲ್ರಿ.
ಯಾರು ಇಲ್ರಿ. ಬಸ್ನಾಗ ಎಂಟಿ ಬಸ್ ರೀ ಅದು, ಎಂಟಿ ಬಸ್ ಡೌನಲ್ನಾಗ ನಿಂದ್ರಿಸ್ಬಿಟ್ಟದ.
ಅನಾಹುತ ಆದಂದ್ರ ಹುಡುಗರು ಅಡ್ಡಾಡ್ತಾರೆ.
ರೋಡ್ನಾಗ ತೊಂದರೆ ಆಗ್ಬೋದು, ರೋಡ್ ಕ್ರಾಸಿಂಗ್ ಮಾಡೋರ್ಗು ತೊಂದರೆ ಆಗ್ಬೋದು, ಸ್ಕೂಲ್ ಹುಡುಗರು ಇದ್ದವ್ರು ಅವ್ರಿಗೂ ತೊಂದರೆ ಆಗ್ಬೋದು.
ಅದು ಯಾರ? ಅದ್ ಜವಾಬ್ದಾರಿ ಯಾರ?
ಮತ್ತೆ ಆಟೋ ಸ್ಟ್ಯಾಂಡ್ ಹಾಕಿರ್ತಾರೆ ಆಟೋದವ್ರು, ಪುಣ್ಯಕ್ಕೆ ಯಾರು ಇದ್ದಿಲ್ಲ ಆ ಟೈಮಿಗೆ.
ಸಾಲಿ ಹುಡುಗರು ಆಟೋಗಳು ಹೋಗ್ತಾವ ಇಲ್ಲಿ.
ಚಲೋ ಆತು.
ಈ ಲೈನ್ದಾಗ ಸಣ್ಣ ಮಕ್ಕಳು ಅಡ್ಡಾಡ್ತಾರ. ಇದ್ರ ಆಟೋ ಮುಂದ ಮೂರ್ ಮಂದಿ ನಿಂತಿದ್ರು ಈಗ ಗಾಡಿ ಮುಂದ.
ನಾ ಅದೇ ಹೇಳತ್ತ ಹೇಳಿದ್ರಿ, ನಿಮ್ಗಾದ್ರೂ ಬಂತ, ನಮ್ಗಾದ್ರೂ ಬಂತ, ಜವಾಬ್ದಾರಿ ಯಾರ?
ಅವ್ರಿಗೆ ಏನು ಅನಾಹುತ ಆಗಿಲ್ಲ, ಇಲ್ಲೇ ಅದಾರ ನೋಡ್ರಿ. ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಅವ್ರ ಏನ್ ಹೇಳತ್ತಾರ್ರಿ? ಏನ್ ಆಗಿಲ್ಲ, ಆಗಿದ ಮೇಲೆ ನೋಡ್ತೀವಿ, ಏನ್ ನೋಡ್ತಾರ್ರಿ ಅವ್ರ?
ಆಗಿದ್ಮ್ಯಾಗ ಏನ್ ಮಾಡ್ತೀರಿ? ಜೀವ ಹೋದ್ಮ್ಯಾಗ ಏನ್ ಮಾಡ್ತೀರಿ?
ಇಲ್ಲಿ ನೋಡ್ರಿ, ಇದ
2 ಲಕ್ಷ 3 ಲಕ್ಷ ಏನ್ ಮಾಡ್ತೀರಿ?
ಏನ್ ಮಾಡ್ಬೇಕಂದ್ರ ರೊಕ್ಕ ತಗೊಂಡ್ ಏನ್ ಮಾಡ್ಬೇಕು?
ಅದ ಜೀವ ಏನ್ ಮಾಡೋದು? ಅದು ಜೀವ ಬರ್ತೈತಿ?
ಇಲ್ಲಿ ನೋಡಿ, ಆಟೋ ಇದು ಬಸ್ಸಿನ ಇದ್ರಿಂದ ಮೂರ್ ಮಂದಿ ನಿಂತಿದ್ರು ಈಗ.
ಆ ಜೀವ ಬರ್ತೈತಿ?
ಇವ್ರಿಗೆ ಏನು ಅನಾಹುತ ಆಗಿಲ್ಲ. ಇವ್ರು ಮೂರ್ ಮಂದಿ ನಿಂತಿದ್ರು ಈಗ.
ಜೀವ ಬರ್ತೈತಿ ಅಂದ್ರ ನೀವು ಕೊಡ್ರಿ.
ಕ್ಯಾಮರಾಮನ್ ಅಭಿಷೇಕ್ ಜೊತೆ ಶಶಿಕಾಂತ್, Universal News, Hubballi.